ರಘುವೀರ್, ಇದೇ ನಮ್ಮ ಮನೆ. ಅಪ್ಪಾಜಿ, ಅಪ್ಪಾಜಿ, ಫಸ್ಟಿಗೆ ಬಂದ್ರಲ್ಲ ಅಪ್ಪಾಜಿ.
ರಾಧಾ, ದೇವಸ್ಥಾನದಿಂದ ಈಗ ಬಂದೇನಮ್ಮ?
ಹೌದಪ್ಪ, ಈಗ ತಾನೇ ಬಂದೆ. ಆ ಅಪ್ಪ, ಅಂದಹಾಗೆ ನಾನು ಮರ್ತೇ ಬಿಟ್ಟಿದ್ದೆ, ಇವರು ರಘುವೀರ್ ಅಂತ, ಈ ಊರಿಗೆ ಹೊಸದಾಗಿ ಬಂದಿರುವ ಪೊಲೀಸ್ ಇನ್ಸ್ಪೆಕ್ಟರ್.
ರಾಧಾ ಬರ್ರಿ, ನಮಸ್ಕಾರ. ಸರಿ ಬರ್ರಿ ಈ ಕಡೆಗೆ.
ನಮಸ್ಕಾರ ರೀ.
ಹ್ಮ್
ಅಪ್ಪ, ನಾನು ದಾರಿಯಲ್ಲಿ ಬರಬೇಕಾದ್ರೆ ದಾರಿ ಹೋಕರು ನನ್ನನ್ನು ಅಡ್ಡಕಟ್ಟಿ ನನ್ನ ಶೀಲಹರಣ ಮಾಡೋಕ್ಕೆ ಪ್ರಯತ್ನ ಪಟ್ರಪ್ಪ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನ ಇವ್ರು ಕಾಪಾಡಿದ್ರಪ್ಪ.
ರಾಧಾ, ಒಂದು ಹೆಣ್ಣು ಈ ಮೈಯ ಮನೆ ಬಾಗಿಲ ತಡದಿದ್ರೆ ಸಾಕು, ಈ ಕೆಟ್ಟ ಕಾಮಕರ ಕಣ್ಣು ಹಾಕಿ ಬಿಡ್ತಾರಮ್ಮ ಒಂದು ಹೆಣ್ಣಿನ ಬಗ್ಗೆ. ನೋಡು ತಂಗಿ, ಇನ್ನು ಒಬ್ಬಂಟಿಯಾಗಿ ಒಮ್ಮೆ ದೇವ್ರ ಗುಡಿಗೆ ಹೋಗಬೇಡ. ಆ ನಿನ್ನಣ್ಣ ರಮೇಶನನ್ನು ಕರೆದುಕೊಂಡು ಹೋಗು.
ಅಪ್ಪ, ಅದರ ಬಗ್ಗೆ ನಿಂಗೆ ಯಾ ನಿಮ್ಗೆ ಯಾವತ್ತೂ ಚಿಂತೆ ಬೇಡ ಅಪ್ಪ. ನೀವು ಒಪ್ಪಿದ್ರೆ ಇವರನ್ನ ಮದುವೆ ಆಗ್ಬೇಕಂತ ನಾನು ಇಚ್ಛಿಸ್ತಾ ಇದ್ದೀನಿ ಅಪ್ಪ.
ಏ ಹುಚ್ಚಿ, ಆಕಾಶದಲ್ಲಿ ಚಂದ್ರನ ನೋಡಿ ಖುಷಿ ಪಡಿಬೇಕು ಹೊರತು ಚಂದ್ರ ಇವನೇ ಎಂದು ತಪ್ಪಿಕೊಳ್ಳುವುದು ಇದು ನಿನ್ನ ಹುಚ್ಚ ಕಲ್ಪನೆಯಮ್ಮ, ಹುಚ್ಚ ಕಲ್ಪನೆ.
ಅಪ್ಪ, ಅದು ಹಾಗಲ್ಲಪ್ಪ, ಇದಕ್ಕೆ ಇವ್ರ ಒಪ್ಪಿಗೆ ಕೂಡ ಇದೆ ಅಪ್ಪ.
ಈ ವಿಷಯ ನೀನು ಮರ್ತು ಬಿಡಮ್ಮ, ಇದನ್ನು ಮರ್ತು ಬಿಡು ಈ ವಿಷಯವನ್ನು. ಅವನ ಘನತೆ ಗೌರವ ಎಂತದೆಂಬುದ ಅರಿವಿಲ್ಲದೆ ಮಾತನಾಡ್ತಿರುವೇನಮ್ಮ. ಯಾಕಂದರೆ ಅದರಂತೆ ನಾವು ಕಡುಬಡವರು, ಅವರು ಕೇಳಿದಷ್ಟು ವರದಕ್ಷಿಣೆಯನ್ನು ನಮಗೆ ಕೊಡುವುದಾಗದಿಲ್ಲಮ್ಮ. ಯಾಕಂದರೆ ಹಿಂದೆ ಒಂದು ವರದಕ್ಷಿಣೆ ಪುಸ್ತಕಗಳನ್ನು ಓದಿ ಬಂದಿದ್ದೆ. ಒಬ್ಬ ಬಡ ಹೆಣ್ಣು ಮಗಳ ಮದುವೆ ನಡೆದಿತ್ತಂತೆ. ಅವರ ತಂದೆ ಐವತ್ತು ಸಾವಿರ ರೂಪಾಯಿ ವರದಕ್ಷಿಣೆ ಕೊಡ್ತಾನಂತೇಳಿ ಮಾತು ಕೊಟ್ಟಿದ್ನಂತೆ. ಆದರೆ ಮಾಂಗಲ್ಯ ಕಾರ್ಯಕ್ಕೆ ಹಣ ಕೊಡುವುದು ಆಗಲಿಲ್ಲ. ಆ ಮದುಮಗನ ವರದಕ್ಷಿಣೆ ಇಲ್ಲದ ಮಾಂಗಲ್ಯ ಕಟ್ಟುವುದಿಲ್ಲ ಅಂತೇಳಿ ಹಠವಾಗಿ ಹಿಡಿದು ಬಿಟ್ಟನಂತೆ. ಪಾಪ ಆ ಹೆಣ್ಣು ಮಗಳು ಅಪಮಾನ ತಾಳಲಾರದೆ ನೇಣು ಹಾಕಿಕೊಂಡು ಸತ್ತು ಹೋದರಂತೆ. ಮದುವೆಗೆ ಬಂದ ಜನರೆಲ್ಲ ಅಕ್ಷತೆ ಹಾಕುವ ಬದಲು ಹಿಡಿ ಮಣ್ಣು ಹಾಕಿ ಹೋದರಂತೆ. ಎಂತ ಕರುಳು ಕೊರೆಯುವ ಪ್ರಸಂಗ ತಂಗಿವಿದು. ಬಡವರ ಬಾಳಂದ ತಂತಿ ಹರದ ವೇಣೆಯಂತೆ. ಹೊಸ ತಂತಿ ತರುವುದಾಗಲಿಲ್ಲ, ಆ ವೇಣಿ ನುಡಿಯಲಿಲ್ಲ. ನೋಡಮ್ಮ ರಾಧಾ, ಇಂಥವರಿಗೆ ನಮ್ಮ ಕೈಯಿಂದ ವರದಕ್ಷಿಣೆ ಕೊಡುವುದಾಗುತ್ತಿದೇನಮ್ಮ?
ಲುಕ್ ಮಿಸ್ಟರ್ ಜಗನ್ನಾಥ್ ಅವರೇ, ನಾನೇನು ನಿಮ್ಮ ಹಣ ಆಸ್ತಿ ವರದಕ್ಷಿಣೆಗೆ ಆಸೆಪಟ್ಟು ಈ ನಿಮ್ಮ ಮಗಳನ್ನು ಮದುವೆಯಾಗಲು ಬಂದಿಲ್ಲ. ಅದಲ್ಲದೆ ನಾನೊಬ್ಬ ಸರ್ಕಾರಿ ನೌಕರ. ನಮ್ಮಂತವರದೇ ವರದಕ್ಷಿಣೆ ಎಂಬ ಹುಚ್ಚು ಭ್ರಮೆಗೆ ಒಳಗಾದರೆ ಹೇಗೆ? ಹಣ ಆಸ್ತಿ ಎಂದು ಬಾಯಿ ತೆರೆದು ಕುಳಿತಿರುವ ಈ ನಮ್ಮ ಕಲಿಕಾಲದ ಜನ ನಮ್ಮಂತವರನ್ನು ನೋಡಿ ಕಲಿಯಬೇಕು, ಅದೇ ನನ್ನ ಆಸೆ.
ಅದು ಹಾಗಲ್ಲಪ್ಪ ರಘುವೀರ, ಮದುವೆ ಎಂಬುದು ಮೂರು ದಿನದಲ್ಲಿ ಮುಗಿದು ಹೋಗುವ ಸಂತಿ ಅಲ್ಲಪ್ಪ. ಮದುವೆ ಅಂದಾಕ್ಷಣ ಎಲ್ಲ ಒಬ್ಬರಿಗೊಬ್ಬರು ಸಮತೋಲನವನ್ನು ಅರ್ಥ ಮಾಡಿಕೊಳ್ಳಬೇಕು. ಹೆಂಡತಿ ಗಂಡನನ್ನು ಅರ್ಥ ಮಾಡಿಕೊಳ್ಳಬೇಕು, ಗಂಡ ಹೆಂಡತಿಯನ್ನ ಅರ್ಥ ಮಾಡಿಕೊಳ್ಳಬೇಕು. ಇಬ್ಬರು ಸಮಭಾಗಿಯಾಗಿ ಹಂಚಿಕೊಂಡಾಗ ಒಪ್ಪುವುದಪ್ಪ. ಹಾ, ಅದು ಇರಲಿ ರಘುವೀರ, ಈ ನಿಮ್ಮ ಮನೆಯಲ್ಲಿ ಒಪ್ಪಿಕೊಳ್ಳುತ್ತಾರೇನಪ್ಪ?
ಇಲ್ಲ ಸರ್, ಇದು ನನ್ನ ದುಃಖದ ಪ್ರಶ್ನೆ. ಇದನ್ನೀಗ ನಾನು ನಿಮ್ಮ ಮುಂದೆ ಬಿಚ್ಚಿ ಹೇಳಬೇಕು. ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಹೆತ್ತವರು ನನ್ನ ಕಣ್ಣಿಂದ ಮರೆಯಾದರು. ಇನ್ನು ನಾನು ಪೊಲೀಸ್ ಅಧಿಕಾರಿ ಆಗ್ಬೇಕೆಂಬ ನನ್ನ ಕನಸನ್ನು ಹೊತ್ತುಕೊಂಡಂತ ನನ್ನ ಅಣ್ಣ ಆಕ್ಸಿಡೆಂಟ್ ಎಂಬ ಅವಘಾತದಲ್ಲಿ ದೈವ ನಿರಾದರದ್ರು. ನನ್ನ ದುರದೃಷ್ಟಕ್ಕೆ ನಾನೊಬ್ಬ ಈಗ ಅನಾಥ ಸರ್, ಅನಾಥ.
ಅಯ್ಯೋ ದುರ್ವಿಧಿಯೇ, ಎದ್ದೊಬ್ಬ ಮಗನನ್ನು ಕಳೆದುಕೊಂಡು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿರುವಾಗ ಇದು ಒಂದು ಕಷ್ಟಕ್ಕೆ ಗುರಿಯನ್ನು ಮಾಡಿದೇನಪ್ಪ. ಹೇ ಬೀರಲಿಂಗೇಶ್ವರ, ಕಣ್ಣು ಮುಚ್ಚಿಕೊಂಡು ಕುಂತೇನಪ್ಪ ಏ ನಿನ್ನ ಕಲ್ಲ ಗುಡಿಯಲ್ಲಿ.
ಅಪ್ಪ, ಯಾಕಪ್ಪ?
ಹಾ ರಘುವೀರ, ಈ ಮದುವೆ ವಿಷಯ ಕೇಳಿ ಹೂವಿನಂತೆ ಅರಳುತ್ತಿರುವ ನನ್ನ ಧ್ಯೇಯ ಎನ್ನು ಮುದಡಿದ ತಾವರೆಯಂತೆ ಆಗಿದೆ ಅಪ್ಪ ನನ್ನ ಹೃದಯ. ಈ ನಿನ್ನ ನನ್ನ ಮುಪ್ಪಿನ ಹೃದಯ ಅರಳಿದಂತಾಗಿದೆ ಅಪ್ಪ, ಅರಳಿದಂತಾಗಿದೆ.
ಅಪ್ಪ ಯಾಕಪ್ಪ ಯಾಕಿಷ್ಟೊಂದು ದುಃಖದಿಂದ ಕಣ್ಣೀರನ್ನು ಹಾಕ್ತಾ ಇದೀಯಪ್ಪ ನೀನು? ಯಾಕೆ ಕಣ್ಣೀರು ಹಾಕ್ತಾ ಇದೀಯ ಅಪ್ಪ? ಆಗೋ ಶುಭ ಕಾರ್ಯಕ್ಕೆ ನೀನು ಹಾರೈಸಿ ಹರಸ್ಬೇಕೆನ್ನೋದೇ ಈ ನಿನ್ನ ಮಗಳ ಕೋರಿಕೆಯಪ್ಪ.
ಹಾಗೆ ಆಯ್ತಪ್ಪ, ಹಾಗೆ ಆಗಲಿ.
ಅಪ್ಪ
ಹಣೆ ಬರ ಕೂಡಿ ಬಂದರೆ ಹಣದವರು ಯಾರಂತೆ? ಆ ದೈವ ಹೇಗಿದೆ ಹಾಗೆ ಹಾಗೆ ಆಗುತ್ತದೆ ಅಮ್ಮ.
ಅಪ್ಪ, ಈ ವಿಷಯ ಏನಾದರೂ ನನ್ನ
ಹಾ, ಒಳ್ಳೆ ಮುಹೂರ್ತವನ್ನು ನೋಡಿ ರಮೇಶ್ ಬಂದ ಕೂಡಲೇ ಮದುವೆಯನ್ನು ಮುಗಿಸಿಬಿಟ್ರಾಯ್ತು.
ಅಪ್ಪ ಆಯ್ತಪ್ಪ, ನಿಮ್ಮ ಮಾತಿನಂತೆ ಆಗಲಿ ಅಪ್ಪ. ಈ ವಿಷಯವೇನಾದರೂ ನನ್ನ ಅಣ್ಣ ಕೇಳಿದ್ರೆ ಅದೆಷ್ಟು ಸಂತೋಷ ಪಡ್ತಾನೋ ಏನೋ.
ಹಲೋ ರಾ
ಅಣ್ಣ, ಅಪ್ಪ ಕೇಳಪ್ಪ ಒಂದು ನಿಮಿಷ. ಅಪ್ಪ, ನಾನು ಮೊದಲು ಹೋಗಿ ನನ್ನ ಅಣ್ಣನಿಗೆ ವಿಷಯನ ಹೇಳಿ ಬರ್ತೀನಿ ಅಪ್ಪ.
ರಮೇಶ್ ಎಲ್ಲಮ್ಮ, ಈ ನಿನ್ನ ಅಣ್ಣ ರಮೇಶ ಇಲ್ಲೇ ಬಂದಂತಾಯ್ತು.
ಹೌದು
ಹಾ, ನಿನ್ನ ಮದುವೆ ಬಗ್ಗೆ ಅವರ ಅಭಿಪ್ರಾಯ ಏನೆಂಬುದನ್ನು ಕೇಳಿಬಿಡೋಣ.
ಅಪ್ಪ, ಏನಪ್ಪ ಇದು? ಮನೆಯಲ್ಲಿ ತುಂಬಾ ಸಂತೋಷದ ವಾತಾವರಣ. ಮನೆಯಲ್ಲಿ ಏನಾದರೂ ಶುಭ ಸಮಾರಂಭ ಏನಪ್ಪ?
ಐತಪ್ಪ, ವಿಶೇಷ ಅದಿ. ಯಾಕಂದರೆ ಈ ನನ್ನ ನಿಮ್ಮ ತಂಗಿ ರಾಧಾ ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ಅವಳಿಗೊಂದು ಒಳ್ಳೆಯ ವರವನ್ನು ಹುಡುಕಿ ಮದುವೆ ಮಾಡಿ ಕೊಟ್ಟು ಬಿಟ್ಟರೆ ನಂದು ತಂದೆ ಮಗಂದು ಭಾರ ಹಿಂದಾಗಿ ಹೋಗುತ್ತಿದೆಯಪ್ಪ.
ಓಹ್, ನನಗೆ ಈ ವಿಷಯ ತಿಳಿದೇ ಇರಲಿಲ್ಲಪ್ಪ. ನಮ್ಮ ತಂಗಿ ಮದುವೆ ವಯಸ್ಸಿಗೆ ಬಂದಿದ್ದಾಳೆ. ತಂಗಿ, ತಂಗಿ
ಏನಣ್ಣ? ಬಾರಣ್ಣ ಇಲ್ಲಿ.
ನೋಡಿಯಪ್ಪ, ನಮ್ಮ ತಂಗಿಯ ಮುಖ ಮದುವೆ ವಿಷಯ ಕೇಳಿದ ತಕ್ಷಣವೇ ಹೂವಿನಂತೆ ಅರಳಿದೆ. ಅಪ್ಪ, ಅದಕ್ಕೇನಂತಪ್ಪ, ಇಲ್ಲೇ ಕುಳಿತಂತ ಒಬ್ಬ ಒಳ್ಳೆಯವರನ್ನ ಹುಡುಕಿ ಇವಳಿಗೆ ಮದುವೆ ಮಾಡಿದರಾಯ್ತು.
ಅಪ್ಪ, ಆ ಚಿ ಅಣ್ಣ ನೋಡಣ್ಣ, ನಿನಗೆ ಆ ಚಿಂತೆ ಬೇಡ. ಯಾಕಂದ್ರೆ ನಾನು ಮದುವಾಗೆ ವರವನ ಇಚ್ಛಿಸಿ ನಾನೇ ಕರೆದುಕೊಂಡು ಬಂದಿದ್ದೇನೆ ಅಣ್ಣ.
ತಂಗಿ ರಾಧಾ, ಏನೆಂದೆ? ದೇವರ ಪೂಜೆಗೆಂದು ಹೋದವಳು ದಾರಿ ಹೋಕನನ್ನ ಕರೆದುಕೊಂಡು ಬಂದು ನನ್ನ ಪತಿ ಎಂದು ಹೇಳುತ್ತಿರುವೆ ಅಮ್ಮ ಹುಚ್ಚಿ. ತಾಯಿ ಇಲ್ಲದ ತಬ್ಬಲಿ ಎಂದು ಹಕ್ಕಿಯಂತೆ ಸಾಕಿದರೆ ರೆಕ್ಕೆ ಬಲಿತ ಮೇಲೆ ಪಕ್ಕನೆ ಹಾರಲು ಯೋಚಿಸುತ್ತಿರುವೆ ನಮ್ಮ ಹುಚ್ಚಿ.
ಅಣ್ಣ, ನಾನೇನು ದಾರಿ ಹೋಕನನ್ನ ಹಗರಣಕ್ಕೆ ಕೈ ಮಾಡಿ ಕರೆದುಕೊಂಡು ಬಂದಿಲ್ಲ ಅಣ್ಣ, ನಾನು ಬಂದಿಲ್ಲ. ನಿನ್ನ ತಂಗಿಯಾಗಿ ಸಭ್ಯತೆಯಿಂದ ನಿನ್ನ ಅಪ್ಪಣೆಯನ್ನು ಕೇಳಲು ನಾನು ಬಂದಿದ್ದೇನೆ ಅಣ್ಣ, ನಾನು ಬಂದಿದ್ದೇನೆ ಅಣ್ಣ. ಹಕ್ಕಿ ರೆಕ್ಕೆ ಬಂದ್ರೆ ತನ್ನ ಗೂಡನ್ನು ಮರೆತು ಯಾವತ್ತೂ ಹೋಗೋದಿಲ್ಲ ಅಣ್ಣ. ಅದು ಅದನ್ನು ನೀನು ಯಾವತ್ತೂ ಮರಿಬೇಡ ಅಣ್ಣ, ನೀ ಮರಿಬೇಡ.
ತಂಗಿ, ನೀನು ಹಾವಿನ ಹುತ್ತಕ್ಕೆ ಹಾಲೆರೆಯುತ್ತಿರುವೆ. ನೀನು ಹಾವಿನ ಹುತ್ತಕ್ಕೆ ಹಾಲೆರೆದರೆ ಆ ವಿಷಕಾರುವ ಸರ್ಪ ಕಚ್ಚದೆ ಬಿಡದಮ್ಮ, ಕಚ್ಚದೆ ಬಿಡದು. ಅದರಲ್ಲಿ ಈ ಕಲಿಗಾಲದಲ್ಲಿ ನಮ್ಮಂತ ಬಡವರ ಹೆಣ್ಣು ಮಕ್ಕಳನ್ನ ಕಂಡರೆ ಈ ಬಂಡ ಶ್ರೀಮಂತರು ಪ್ರೀತಿ ಪ್ರೇಮದ ನಾಟಕವಾಡಿ ಬಲಿ ತೆಗೆದುಕೊಳ್ಳುತ್ತಾರಮ್ಮ, ಬಲಿ ತೆಗೆದುಕೊಳ್ಳುತ್ತಾರೆ. ನೀನು ಎಚ್ಚರದಿಂದ ಇರು ತಂಗಿ, ಎಚ್ಚರದಿಂದ ಇರು.
ಲುಕ್ ಮಿಸ್ಟರ್ ರಮೇಶ್, ನಾನೇನು ಶ್ರೀಮಂತನಿಂದ ಸೊಕ್ಕಿನಿಂದ ಮಾತಾಡ್ತಿರುವರಲ್ಲ, ಅಕ್ಕರೆ ಅಂತಿರುವ ನಿನ್ನ ತಂಗಿನ ಬಾಳಿನಲ್ಲಿ ಸಕ್ಕರೆ ಅಂತ ಜೀವನ ಮಾಡಲು ಬಂದರೆ, ಬಟ್ ನಿನ್ನ ಮಾತಿನ ಅರ್ಥ ಈ ಕೋಪಕ್ಕೆ ದಾರಿ ಮಾಡಿ ಕೊಡ್ತಿದೆ. ಸ್ವಲ್ಪ ವಿಚಾರ ಮಾಡಿ ಮಾತನಾಡು.
ಸರಿಯಾಗಿ ಸರಿಯಾಗಿಯೇ ಮಾತನಾಡುತ್ತಿದ್ದೇನೆ. ಏನೇ ಆದರೂ ಲೋಕ್ ಮಿಸ್ಟರ್
ರಘುವೀರ್, ಇನ್ಸ್ಪೆಕ್ಟರ್ ರಘುವೀರ್,
ನಿನ್ನಿಂದ ನೀತಿ ಪಾಠವನ್ನ ಕಲಿಯಬೇಕಾದ ಅವಶ್ಯಕತೆ ನನಗಿಲ್ಲ. ಈ ನನ್ನ ಮುದ್ದಿನಂತ ತಂಗಿಯನ್ನ ನಿನ್ನಂತ ಕೋಡಂಗಿಗೆ ಕೈ ಕೊಡೋದು ನನಗಿಷ್ಟವಿಲ್ಲ. ನನ್ನ ಪಿತ್ತ ನೆತ್ತಿಗೇರುವ ಮೊದಲು ಕಾಲ್ ಕೀಳು ನಮ್ಮ ಮನೆಯಿಂದ.
ರಮೇಶ, ಮನೆಗೆ ಬಂದ ಅತಿಥಿಗಳನ್ನು ಈ ರೀತಿಯ ಅಪಮಾನದಿಂದ ಮಾತನಾಡಿದರೆ ಮುಂದೆ ಎಡವಟ್ಟಾಗುವುದು ನಮ್ಮ ಬಾಳ್ಯವು ನಿನಗೆ ಗೊತ್ತಿಲ್ಲ ಓ ಹುಚ್ಚ.
ಅಪ್ಪ, ಎಲ್ಲವನ್ನು ಬಲ್ಲವರು ನೀವೇ ಹೀಗೆ ಮಾತನಾಡಿದರೆ ಹೇಗಪ್ಪ? ಅಪ್ಪ, ಈ ಕಲಿಕಾಲ ಹೇಗಿದೆ ಗೊತ್ತೇನಪ್ಪ? ನಮ್ಮಂತ ಬಡವರ ಹೆಣ್ಣು ಮಕ್ಕಳನ್ನ ತ ಕಂಡ ತಕ್ಷಣ ಹೊಟ್ಟೆ ಕಿಚ್ಚುಪಟ್ಟು ಹಾಳು ಮಾಡುವ ರಾ ಆದರದ ಹೆಂಗಸರಿದ್ದಾರಪ್ಪ ಈ ಹಾಳು ಸಮಾಜದಲ್ಲಿ. ಅಪ್ಪ, ಅದು ಅಲ್ಲದೆ ಯಾರೋ ಗುರುತು ಪರಿಚಯ ಇಲ್ಲದಂತ ಇಂಥವನಿಗೆ ಕೈಗೆ ಕೊಟ್ಟು ತಮ್ಮ ತಂಗಿಯನ್ನ ಮದುವೆ ಮಾಡಿದರೆ ಸುಖವಾಗಿರುತ್ತಾಳೆ ಎಂಬ ನಂಬಿಕೆಯೇ ನನಗಿಲ್ಲವಪ್ಪ, ನಂಬಿಕೆಯೇ ನನಗಿಲ್ಲ.
ಯಾರ ಹಣೆ ಬರೆದಾಗ ಹೇಗಿದೆ ಅದು ಹಾಗೆ ಆಗುತ್ತದೆ ಅಪ್ಪ. ಯಾವ ಏರಿಯಾದಲ್ಲಿ ಏನು ನಡಿಬೇಕು ಅದು ನಡೆದೇ ನಡೀತಿದೆ. ಹಣೆ ಬರ ಕೂಡಿ ಬಂದರೆ ಹಡೆದವರು ಯಾರಂತೆ?
ಅಪ್ಪ
ಯಾಕಂದರೆ ಪಾಪ ಅವನು ಒಬ್ಬ ಅನಾಥನೆಂದು ಹೇಳ್ತಿದ್ದಾನೆ. ಮನೆಗೆ ಬಂದ ಸಂಬಂಧವನ್ನು ನಾವು ಹೀಗೆ ಹಿಂಸೆಳೆದು ಮಾತನಾಡಿದರೆ ಮುಂದೆ ನಮ್ಮ ಜೀವನದ ಗತಿ ಹೇಗಪ್ಪ?
ಅಪ್ಪ, ಎಲ್ಲವನ್ನು ಬಲ್ಲವರು ನೀವೇ ಈ ರೀತಿ ಮಾತನಾಡಿದರೆ ಅಂದ ಮೇಲೆ ನಿಮ್ಮ ಮಾತಿಗೆ ಮರು ಮಾತನಾಡುವುದರಲ್ಲಿ ಅರ್ಥವೇ ಇಲ್ಲ. ಇವರಿಗೆ ನಮ್ಮ ತಂಗಿಯನ್ನು ಕೊಟ್ಟು ಮದುವೆ ಮಾಡುವುದರಲ್ಲಿ ನಿಮಗೆ ಸಂತೋಷವಿದೆ ಎಂದೆನಿಸಿದರೆ ಹಾಗೇ ಆಗಲಪ್ಪ. ವಿಧಿ ಯಾರ ಹಣೆ ಬರದಲ್ಲಿ ಹೇಗೆ ಬರೆದು ಹಾಗೇ ಆಗಲಿ.
ಯಾರೋ ಒಬ್ಬ ಅಪರಿಚಿತ ವ್ಯಕ್ತಿಗೆ ಈ ನಿನ್ನ ತಂಗಿಯನ್ನು ದಾರಿ ಎರೆದು ಕೊಟ್ಟರೆ ಅವಳು ಸುಖವಾಗಿರ್ತಾಳೆ ಎಂಬುವ ಭರವಸೆ ಸಹ ನಿನಗಿಲ್ಲ. ಅದು ಅಲ್ಲದೆ ಬಡತನದ ಮನೆಯಿಂದ ಬಂದ ಹೆಣ್ಣು ಎಂದು ಕೂಡಲೇ ನೂರಾರು ತಪ್ಪಿನ ಗೂಬೆಗಳನ್ನು ಕೂರಿಸಿ ಚಿತ್ರಹಿಂಸೆ ಕೊಡುವ ಈ ಕಲಿಕಾಲದಲ್ಲಿ ಮನೆಗೆ ಬಂದ ಅಳಿಯನನ್ನು ದೂರ ತಳ್ಳುವುದು ಸಭ್ಯತೆ ಅಲ್ಲ ರಮೇಶ. ಸ್ವಲ್ಪ ವಿಚಾರ ಮಾಡು.
ಅಣ್ಣ.
ಹೌದು ರಮೇಶ, ರಘುವೀರ ಹೇಳದಲ್ಲಿ ನ್ಯಾಯವಿದೆ. ಯಾವ ಜನ್ಮದ ಋಣ ಅನುಭವವಿತ್ತೋ ನಮ್ಮ ಮನೆಗೆ ಇಂಥ ಅಳಿಯನನ್ನು ಹುಡುಕಿ ಕೊಡುವುದು ಆ ನಮ್ಮ ಬೀರಲಿಂಗೇಶ್ವರನ ಪುಣ್ಯ ಇದ್ದಂತೆ ಕಾಣ್ತದೆ. ಅದು ಅಲ್ಲದೆ ಕಡುಬಡತನದಿಂದ ದುಡುಕು ಮಾಡಿಕೊಂಡರೆ ನಮ್ಮ ಜೀವನವೇ ಎಡವಟ್ಟಾಗುವುದು. ಇಂಥ ಸಂಬಂಧವನ್ನು ಆ ನನ್ನ ಬೀರಲಿಂಗೇಶ್ವರ ಹುಡುಕೊಂಡು ಬಂದಂತಾಯ್ತದೆ. ಒಂದು ಮುಹೂರ್ತ ನೋಡಿ ಮದುವೆಯನ್ನು ಮುಗಿಸಿಬಿಡೋಣ ನಡಿಯಪ್ಪ.
ಒಪ್ಪಿಕೋಣ.
ಅಣ್ಣ, ನೀವು ಒಪ್ಕೋಣ. ಅಣ್ಣ, ನೀನೇನಾದರೂ ಸಾಲ ಶೂಲ ಮಾಡಿ ನನ್ನ ಶ್ರೀಮಂತರಿಗೆ ಕೊಟ್ಟು ಮದುವೆ ಮಾಡಿದ್ರೆ ನಿನ್ನ ತಂಗಿ ಏನಾದರೂ ಸಂತೋಷದಿಂದ ಇರ್ತಾಳಂತ ನೀನು ತಿಳ್ಕೊಂಡಿದೀಯನಣ್ಣ? ಖಂಡಿತ ಸಾಧ್ಯವಿಲ್ಲಣ್ಣ. ಅಣ್ಣ, ಮನಸ್ಸನ್ನು ಒಬ್ರಿಗೆ ಕೊಟ್ಟು ದೇಹವನ್ನು ಮತ್ತೊಬ್ರಿಗೆ ಕೊಟ್ರೆ ಆ ನಿನ್ನ ತಂಗಿ ಯಾವತ್ತೂ ಸಂತೋಷವಾಗಿ ಖಂಡಿತ ಇರೋದಿಲ್ಲ ಅಣ್ಣ. ಅಣ್ಣ, ದಯವಿಟ್ಟು ಈ ನಿನ್ನ ತಂಗಿನ ಮದುವೆ ಮಾಡಿಕೊಡ್ಲಿಕ್ಕೆ ಒಪ್ಪಿಗೆ ಕೊಡೋಣ. ನಿನ್ನ ಕೈ ಮುಗಿದು ಕೇಳ್ಕೊತೀನಣ್ಣ.
ತಂಗಿ ಅಳಬೇಡ ತಂಗಿ, ಅಳಬೇಡ. ನಿನ್ನ ಈ ಒಪ್ಪಿಗೆಗೆ ನನ್ನ ಸಮ್ಮತಿ ಇದೆ. ನಾನೇನು ಬೇಕೆಂದು ಈ ಮಾತುಗಳನ್ನು ಆಡಿಲ್ಲವಲ್ಲಮ್ಮ. ಈ ಕಲಿಕಾಲದಲ್ಲಿ ನಮ್ಮಂತ ಬಡವರ ಹೆಣ್ಣು ಮಕ್ಕಳನ್ನ ಕಂಡ ಕ್ಷಣ ಪ್ರೀತಿ ಪ್ರೇಮದ ಬಲೆಯನ್ನ ಬೀಸಿ ಹಾಳು ಮಾಡುವ ಘಾತಕರಿದ್ದಾರಮ್ಮ, ಘಾತಕರಿದ್ದಾರೆ. ಧರ್ಮಸ್ಥಳ ಎಂಬ ಧರ್ಮ ತುಂಬಿದ ಧರ್ಮಸ್ಥಳದಲ್ಲಿ ಸೌಜನ್ಯ ಎಂಬ ಯುವತಿಗೆ ನ್ಯಾಯ ಸಿಗಲಿಲ್ಲ. ಇನ್ನು ನಮ್ಮಂತ ಕಡುಬಡವರ ಹೆಣ್ಣು ಮಕ್ಕಳಿಗೆ ಯಾವಾಗ ನ್ಯಾಯ ಸಿಗುತ್ತೆ ಅಮ್ಮ? ಅವಳಂತೆ ನೀನು ಎಲ್ಲಿ ಹಳ್ಳಕ್ಕೆ ಬೀಳುವೆ ಎಂಬ ಆತಂಕದಲ್ಲಿ ಈ ರೀತಿ ಮಾಡಿದೆ. ತಂಗಿ, ನಿಮ್ಮ ಇಬ್ಬರ ಈ ಜೋಡಿಯನ್ನು ನೋಡಿದ ತಕ್ಷಣ ನನಗೆ ರಾಧಾಕೃಷ್ಣರೇ ನೆನಪಿಗೆ ಬರುತ್ತಿದ್ದಾರೆ. ಇದೇ ಸಂತೋಷದಲ್ಲಿ ಒಂದು ಹಾಡನ್ನು ಹಾಡಮ್ಮ.
ಹೌದಣ್ಣ, ಆಯ್ತಣ್ಣ, ನಿಮ್ಮ ಇಚ್ಛೆದಂತೆ ಆಗ್ಲಿ
ಹಲೋ. ಕೂತರು ಬರೆಯಲಾಗದ ಕಾದಂಬರಿ ನೀನು, ನಿದ್ರೆಯಲ್ಲೂ ನೆನಪಾಗುವ ನೀಲಾಂಬರಿ ನೀನು, ನೋವಿನಲ್ಲೂ ನಗಿಸುವ ನಾಟ್ಯಗಾತಿ ನೀನು, ಪ್ರೀತಿಸುವುದನ್ನು ಕಲಿಸಿಕೊಟ್ಟ ಮಾಯಾಗಾತಿ ನೀನು, ಮರೆಯೋದುಂಟೇ ಈ ಜಗತ್ತು ಇರುವವರೆಗೂ ನಿನ್ನನ್ನು.
ಅಂತೂ ಆವಾಗ ಏನೋ ಹೇಳ್ಬೇಕಂದ್ರಿ, ಈಗಲಾದ್ರೂ ಹೇಳ್ತಾ ಇದ್ರಲ್ಲ, ಹೇಳ್ಬಿಡಿ.
ಮಿಸ್ ರಾಧಾವರೇ, ಎಂದೆಂದಿಗೂ ಈ ನಮ್ಮ ಪ್ರೀತಿ ಅಜರಾಮವಾಗಿರಲೆಂದು ನಾನು ನಿಮ್ಮನ್ನು ಬೇಡಿಕೊಳ್ಳುವೆ.
ಆಯ್ತು, ನಿಮ್ಮ ಇಚ್ಛೆಯಂತೆ ಆಗ್ಲಿ, ಬನ್ನಿ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ನಮ್ಮೊಳಗೆ
ನಮ್ಮೆದೆಯೊಳಗೆ
ನಮ್ಮೊಳಗೆ ನಮ್ಮೆದೆಯೊಳಗೆ ಅಹ ಸಾವಿರ ಕನಸು ಇದೆ.
ಕನಸೊಳಗೆ ಪ್ರತಿ ಮನಸೊಳಗೆ ಅಹ ನಿರ್ಮಲ ಪ್ರೇಮವಿದೆ.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರು ಕೋಟಿಗೊಬ್ಬನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ. ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮ ಸಂಸಾರ.
ಮಾತಿಗೆ ನಡೆಯೋ ರಾಮನ ನೇಮ, ಆದರೂ ಕೃಷ್ಣನ ಪ್ರೇಮ.
ಆ ಕಾಣದ ನೋವು ಕಾಲಡಿದ್ದರು ಬುದ್ಧನ ಮನಸೋ ನಮ್ಮ.
ನನ್ನ ಅಣ್ಣನ ಕೈ ತುತ್ತು, ನಮ್ಮ ಅಮ್ಮನ ಕೈ ತುತ್ತು, ನಾವು ಮಕ್ಕಳ ಮನಸೋರು ಅದು ಅಣ್ಣನಿಗೂ ಗೊತ್ತು.
ಇಲ್ಲಿ ಪ್ರೀತಿಯ ಸಿಹಿ ಮುತ್ತು, ಇಲ್ಲಿ ಪ್ರೀತಿಯ ನಮ್ಮ ಸ್ವತ್ತು, ಇಲ್ಲಿ ಅಕ್ಕರೆಯ ಹಾಡೇ ಕುಬೇರನ ಸಂಪತ್ತು.
ರೆಪ್ಪೆಗಳ ಕಾವಲಲ್ಲಿ ಕಣ್ಗಳಿಗೆ ಬೆಳಕು,
ಅಣ್ಣನ ಈ ಕಾವಲಲ್ಲಿ ನಮಗಳಿಗೆ ಬದುಕು. ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರೂ ಬೇರೆ ಆಗನು.
ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ, ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ಯೋಧನ ಹಿರಿಮೆ ರೈತನ ತಾಳ್ಮೆ ಎಲ್ಲವೂ ಇವನೊಳಗುಂಟು.
ಭೂಮಿಯ ಸಹನೆ ಬಾನಿನ ಕರುಣೆ ಅಣ್ಣನ ನೆರಳಲಿ ಉಂಟು.
ಇದು ತುಂಬಿದ ಸಂಸಾರ, ಇಲ್ಲಿ ಪ್ರೀತಿಯ ಅಧಿಕಾರ, ಹಸು ಕಂದನ ಅಳುವಂತೆ ಪ್ರತಿಯೊಬ್ಬರ ಮಮಕಾರ.
ಇದು ಕಾಲದ ಗಡಿಯಾರ, ತಿರುಗೋಣ ಮನಸಾರ, ಶತಕೋಟಿ ಜನಗಳಲ್ಲಿ ನಮದೊಂದೇ ಸಂಸಾರ.
ಆ ಬ್ರಹ್ಮನ ಕೈಯಲ್ಲಿದೆ ಜಗದ ಲೆಕ್ಕಗಳು,
ಈ ಅಣ್ಣನ ಕೈಯಲ್ಲಿದೆ ನಮ್ಮ ಸುಖ ದುಃಖಗಳು.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರೂ ಮರೆಯನು ನಮ್ಮನು. ತಿಂಗಳ ಬೆಳಕಿನ ಅಂಗಳದಲ್ಲಿ ಅರಳಿದೆ ಪ್ರೀತಿಯ ಸಂಚಾರ,
ದೇವರೇ ಬಂದರು ನಾಚಲೇಬೇಕು, ಸ್ವರ್ಗವೇ ನಮ್ಮೀ ಸಂಸಾರ.
ನಮ್ಮೊಳಗೆ
ನಮ್ಮೆದೆಯೊಳಗೆ
ನಮ್ಮೊಳಗೆ ನಮ್ಮೆದೆಯೊಳಗೆ ಆ ಸಾವಿರ ಕನಸು ಇದೆ.
ಕನಸೊಳಗೆ ಪ್ರತಿ ಮನಸ್ಸೊಳಗೆ ಅಹ ನಿರ್ಮಲ ಪ್ರೇಮವಿದೆ.
ಅಣ್ಣ ನಮ್ಮ ಅಣ್ಣ ಇವನು ನಮ್ಮ ದೇವನು, ಕೋಟಿ ಜನ್ಮ ಬಂದರುನು ಕೋಟಿಗೊಬ್ಬನು.
ಅಪ್ಪ ಬನ್ನಿ, ಊಟ ಮಾಡೋಣ ಹೋಗಿ.
ತಂಗಿ, ಆದಷ್ಟು ಶೀಘ್ರವೇ ನಿನ್ನ ಕಲ್ಯಾಣವನ್ನು ಮುಗಿಸಿಬಿಡುತ್ತೇವೆ.
ಆಯ್ತಣ್ಣ, ನಿಮ್ಮ ಇಚ್ಛೆಯಂತೆ ಆಗ್ಲಿ ಅಣ್ಣ.
ಬನ್ನಿ ಅಮ್ಮ, ಊಟ ಮಾಡೋಕೆ ಹೋಗೋಣ.
ಕೋಮಲೆ ಕೋಮಲೆ ನೀ ಹೂವಿನಂತೆ ಕೋಮಲೆ, ಕೋಮಲೆ ಕೋಮಲೆ ನೀ ಅರಳುವಂತೆ ಹಾಡಲೆ. ರಾಗದಿಂದ ನಿನ್ನ ಮುದ್ದಿಸಿ, ಭಾವದಿಂದ ನಿನ್ನ ಪ್ರೀತಿಸಿ, ನಿನ್ನ ಮೈಯನ್ನ ಈ ಕಣ್ಣಲ್ಲೇ ಅಪ್ಪಲೆ. ಕೋಮಲೆ ಕೋಮಲೆ ನೀ ಹೂವಿನಂತೆ ಕೋಮಲೆ, ಕೋಮಲೆ ಕೋಮಲೆ ನೀ ಅರಳುವಂತೆ ಹಾಡಲೆ. ನಾನನ್ನ ಕಣ್ಣನ್ನು ಮುಚ್ಚಲೆ, ಓ ಈಗ ಲೋಕವೇ ಕತ್ತಲೆ, ನೀನುಟ್ಟ ಬಟ್ಟೆಯೊಳಗೆ ಕತ್ತಲೆ, ಆ ಕತ್ತಲೆದುರು ನೀ ಬೆತ್ತಲೆ.
ನಲ್ಲ ನಲ್ಲ ಸಾಕೋ ನಲ್ಲ ಈ ನಿನ್ನ ಕಾವ್ಯ ಕಲ್ಪನೆ, ಕಣ್ಣು ತೆರೆ ನನ್ನಾದರೆ ನಾ ತಾಳೆ ನನ್ನ ಬಣ್ಣನೆ.
ಬಣ್ಣವಾಗಿ ನಿನ್ನ ಚಿತ್ರಿಸಿ, ಕಾವ್ಯವಾಗಿ ನಿನ್ನ ಪ್ರೀತಿಸಿ, ಚಂದ್ರನನ್ನು ದಿಟ್ಟಿಸಿ.
ಚಂದ್ರನನ್ನು ದಿಟ್ಟಿಸಿ ಮನಸ್ಸಿನಿಂದ ಮುಟ್ಟಿಸಿ ಬರೆಯುವ ಬೇಂದ್ರೆಯಂತೆ ಮನಸ್ಸಿನಲ್ಲೇ ಮುಟ್ಟಲೆ ಕೋಮಲೆ ಕೋಮಲೆ ನೀ ಹೂವಿನಂತೆ ಕೋಮಲೆ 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 ನೀ ಅರಳುವಂತೆ ಹಾಡಲೆ.
Zörög a citrus a kertben, hey,
ನಿನ್ನಂದ ಚಂದಾನ ಧ್ಯಾನಿಸಿ ಈ ಮಣ್ಣಿನಲ್ಲಿ ಅದ ಮೂಡಿಸಿ ಒಂದೊಂದು ಅಂಗಾನ ಸಾರಿಸಿ ಇದರಲ್ಲಿ ನಿನ್ನ ಆವಾಹಿಸಿ.
ನಲ್ಲ ನಲ್ಲ ಸಾಕೋನಲ್ಲ ಮೈಯೆಲ್ಲ ರಂಗೇರಿದೆ, ಅದೃಶ್ಯದ ಈ ಪ್ರೇಮದ ಸ್ಪರ್ಶಕ್ಕೆ ಗುಂಗೇರಿದೆ.
ಕಾಮನಾಗಿ ನಿನ್ನ ಕಾಯಿಸಿ ದಾಸನಾಗಿ ನಿನ್ನ ಸೇವಿಸಿ ಸೂರ್ಯನ ಉಂಗುರ ಸೂರ್ಯನ ಉಂಗುರ ಸೃಷ್ಟಿ ಮಾಡು ಸುಂದರ ಬಣ್ಣದ.
ಆಯ್ತು, ಬನ್ನಿ ಹೋಗೋಣ.